ನೇತ್ರಾವತಿ ನದಿ ದಡದಲ್ಲಿನ ಶೋಧ ಕಾರ್ಯದ ಬಗ್ಗೆ ಸದನದಲ್ಲಿ ಇವತ್ತು ಜೋರಾದಂಥ ಚರ್ಚೆ ನಡೀತು. ತನಿಖೆಯ ಬಗ್ಗೆ ಸರ್ಕಾರದಿಂದ ಮೊಟ್ಟ ಮೊದಲ ಸ್ಪಷ್ಟೀಕರಣ ಸಿಕ್ತು. ಏನೆಲ್ಲ ನಡೆದಿದೆ ಇಲ್ಲಿವರೆಗಿನ ಬೆಳವಣಿಗೆಗಳು ಅಂತ ಹೇಳಿ ಆಡಳಿತ ಪಕ್ಷ ವಿರೋಧ ಪಕ್ಷದ ನಡುವೆ ಪರ ವಿರೋಧದ ಚರ್ಚೆ ಅಲ್ಲಿ ಆಗಿದೆ. ನೇತ್ರಾವತಿ ನದಿ ದಡದಲ್ಲಿ ಅಸ್ಥಿ ಶೋಧಕ್ಕೆ ತಾತ್ಕಾಲಿಕ ಬ್ರೇಕ್ ಬಿತ್ತು. ಇವತ್ತು ಸದನದಲ್ಲಿಯೇ ಶೋಧ ಕಾರ್ಯಕ್ಕೆ ಬ್ರೇಕ್ ಅಂತ ಹೇಳಿ ಪರಮೇಶ್ವರ್ ಅವರು ಮಾತಾಡಿದ್ದಾರೆ. ಪಾರದರ್ಶಕ ತನಿಖೆಗೆ ಸರ್ಕಾರ ಬದ್ಧವಾಗಿದೆ. ಯಾವುದೇ ವಿಚಾರದಲ್ಲಿಯೂ ಕೂಡ ಇಲ್ಲಿ ಕಾನೂನನ್ನು ಹೊರತಾಗಿ, ಸಂವಿಧಾನದ ಹೊರತಾಗಿ ನಾವು ಆಚೆ ಈಚೆ ಹೋಗಿಲ್ಲ. ಕಾನೂನೇನು ಹೇಳಿದ್ಯೋ, ಯಾವುದು ಸಂವಿಧಾನ ಬದ್ಧವಾಗಿದೆಯೋ ಅದನ್ನು ಮಾತ್ರ ನಾವಿಲ್ಲಿ ಮಾಡಿಸಿದ್ದೇವೆಯೇ ವಿನಃ ಬೇರೆ ಯಾವ ವಿಚಾರವನ್ನು ಕೂಡ ನಾವಿಲ್ಲಿ ಬೇರೆ ರೀತಿಯಲ್ಲಿ ಮಾಡಿಲ್ಲ. ಶೋಧದ ವೇಳೆ ಸಿಕ್ಕಂಥ ಅಸ್ಥಿ ಪಂಜರ ಏನಿದೆಯೋ ಅದನ್ನು ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ಕೆಲವು ಜಾಗದಲ್ಲಿ ಸಿಕ್ಕಂಥ ಮಣ್ಣನ್ನು ಕೂಡ, ಬರೀ ಮೂಳೆಯನ್ನಲ್ಲ, ಮಣ್ಣನ್ನು ಕೂಡ ನಾವು ಪರೀಕ್ಷೆಗೆ ಕಳಿಸ್ಕೊಟ್ಟಿದ್ದೀವಿ. ಇನ್ನೇನು ಮಾಡಬಹುದು ನಾವು ಈ ಒಂದು ಈ ವಿಚಾರದಲ್ಲಿ? ಫಲಿತಾಂಶ ಬರೋ ತನಕ ತಾತ್ಕಾಲಿಕವಾಗಿ ಶೋಧ ಕಾರ್ಯಕ್ಕೆ ನಾವು ಬ್ರೇಕ್ ಹಾಕ್ತಾ ಇದ್ದೀವಿ. ಎಫ್ ಎಸ್ ಎಲ್ ಫಲಿತಾಂಶ ಬಂದ ಮೇಲೆ ಮುಂದಿನ ಕಾರ್ಯಾಚರಣೆಯ ಬಗ್ಗೆ ನಿರ್ಧಾರ ಮಾಡ್ತೀವಿ ಅಂತ ಹೇಳಿ ಗೃಹ ಸಚಿವ G Parameshwar ಹೇಳಿದ್ದಾರೆ.
ಡಿ ಎನ್ ಎ ಅನಾಲಿಸಿಸ್ ಮಾಡಬೇಕು, ಸಾಯಿಲ್ ಅನಾಲಿಸಿಸ್ ಮಾಡಬೇಕು, ತದನಂತರ ಬರುವಂಥ ಇನ್ವೆಸ್ಟಿಗೇಷನ್. ಅನಾಲಿಸಿಸ್ ಅಲ್ಲಿಗೆ ಮುಗ್ದೋಗೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಅನಾಲಿಸಿಸ್ ಆದಮೇಲೆ ಬರುತ್ತೆ ಇನ್ವೆಸ್ಟಿಗೇಷನ್. ಒಂದು ವೇಳೆ ಅಲ್ಲಿ ಒಂದು ಜಾಗದಲ್ಲಿ ಈಗ ಬೋನ್ ಸಿಕ್ಕಿದೆ ಅಂತ ಹೇಳಿದೆ ನಾನು, ಆ ಬೋನ್ ಯಾರ್ದು, ಯಾವ ಸ್ಥಿತಿಯಲ್ಲಿ ಅವರು ಹೂತಾಕಿದ್ರು, ಅದು ಮರ್ಡರ್ ಆಗಿತ್ತಾ, ನ್ಯಾಚುರಲ್ ಆಗಿತ್ತಾ, ಹೂತವ್ರು ಯಾರು? ಆ ಇಂಟರಿಮ್ ವರದಿನೂ ಕೂಡ ನಮಗೇನು ಬಂದಿಲ್ಲ. ಒಂದು ವೇಳೆ ಇಂಟರಿಮ್ ವರದಿ ಬಂದಿದ್ರೆ ಆ ಮಾಹಿತಿಗಳನ್ನು ಕೂಡ ನಾನು ಕೊಡೋನಿದೆ. ಆದರೆ ಸಂಪೂರ್ಣವಾಗಿ ಆದಷ್ಟು ಶೀಘ್ರವಾಗಿ ಸಿ ಇವತ್ತು ಇವತ್ತು ಒಂದು ಒಂದು ಹೌದು ಹೇಳ್ದೆ, ಹೌದು ಹೇಳ್ದೆ, ತೆಗೆದು ನೋಡಿ, ರೆಕಾರ್ಡ್ ತೆಗೆದು ನೋಡಿ ಆ ಸ್ಕಲ್ಲನ್ನ.
ಅದನ್ನ ಹೇಳಲಿಲ್ಲ. ಅದನ್ನ ಎಫ್ ಎಸ್ ಎಲ್ ಕಳ್ಸಿದೀವಿ ಅಂತ ಹೇಳಿಲ್ಲ. ಆ ಬುರುಡಿಯನ್ನ ಎಸ್ ಎಫ್ ಎಸ್ ಎಲ್ ಕಳ್ಸಿದ್ ಹೇಳಲಿಲ್ಲ. ಇಲ್ಲ ಇಲ್ಲ ಇಲ್ಲ, ಅದು ಆರನೇ ಹೊಂಡದಲ್ಲಿ
ಎಸ್ ಇಲ್ಲಪ್ಪ
ಹಾಗಲ್ಲ ಸರ್, ಗೃಹ
ಸಿಕ್ಕಿರ್ತಕ್ಕಂಥ ಕೆಲವು ಬೋನ್ಗಳು.
ಹೇಳಿದೆ, ನೀವು ಕೇಳಿಸ್ಕೊಳ್ಳಿಲ್ಲ ಸರಿ.
ಸಚಿವರೇ, ನೀವು ಆ ಸ್ಕಲ್ ಆ ಸ್ಕಲ್ಲಿನ ಬಗ್ಗೆ ತನಿಖೆ ನಡೀತಿದೆ, ಎಫ್ ಎಸ್ ಎಲ್ ಕಳಿಸಿದಿರಿ ಅಂತ ಹೇಳಿದ್ರಿ. ಆ ಸ್ಕಲ್ ತೆಗಿಲಿಕ್ಕೆ ಅನುಮತಿ ಕೊಟ್ಟವ್ರು ಯಾರು? ಅದನ್ನ ಹೇಳಿ ಫಸ್ಟ್.
ನೋಡಿ, ಇದೆಲ್ಲ ಇದೆಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಬರೋದಿಲ್ವಾ?
ಆ ಸ್ಕಲ್ ಯಾವ್ದಾರು ಯಾರು ಹೋಗಿ ಬುಡ ತಕೊಂಡ್ಬಂದು ನೀವು ಅದನ್ನ ನೀವು ಅದನ್ನ ಎಫ್ ಎಸ್ ಎಲ್ ಕೊಡ್ತಾ ಇರ್ತೀರಾ?
ಸಿ ಇವತ್ತು ಇವತ್ತು ಒಂದು.
ಅದನ್ನ ಹೇಳಲಿಲ್ಲ. ಅದನ್ನ ಎಫ್ ಎಸ್ ಎಲ್ ಕಳ್ಸಿದೀವಿ.